ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದ ಬುರುಡೆ ಪುರಾಣಕ್ಕೆ ಆದಿ ಯಾವುದು, ಅಂತ್ಯ ಯಾವುದು ಒಂದೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ರಾಶಿ ರಾಶಿ ಬುರುಡೆ ತೋರಿಸ್ತೀವಿ ಅಂದವನೇ ಈಗ ಬುರುಡೆ ಮೇಲೆ ಕೈ ಹೊತ್ಕೊಂಡ್ ಕೂತಿದ್ದಾನೆ. ಚಿನ್ನಯ್ಯನ ಎಂಟ್ರಿಯಿಂದ ಹಿರಿ ಹಿರಿ ಹಿಗ್ಗಿದವರಿಗೆ ತಲೆ ಬಿಸಿ ಶುರುವಾಗಿದೆ. ಮೂಳೆ ಮರ್ಮದ ಹಿಂದೆ ಬಿದ್ದಿರೋ ಎಸ್ಐಟಿ ಅಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ನ ಜನ್ಮ ಜಾಲಾಡ್ತಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಮೇಲೆ ಬೇಟೆಗಿಳಿದಿರೋ ಖಾಕಿ ಪಡೆ ಮಹೇಶ್ ಶೆಟ್ಟಿ ಮನೆಯಲ್ಲಿ ಮಹಾ ಶೋಧ ನಡೆಸಿದೆ. ಧರ್ಮಸ್ಥಳದ ಬುರುಡೆ ಪ್ರಕರಣ ಬಿಚ್ಚಿಡ್ತೀನಿ ಅಂತ ಬಂದಿದ್ದ ಚಿನ್ನಯ್ಯನನ್ನೇ ಎ ಒನ್ ಮಾಡಿದ್ದಾರೆ. ಸಾಕ್ಷಿ ಹೇಳ್ತೀನಿ ಅಂತ ಬಂದವನೇ ಈಗ ಎ ಒನ್ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾನೆ. ಹೀಗಾಗಿಯೇ ಚಿನ್ನಯ್ಯನ ಹೇಳಿಕೆ ಆಧರಿಸಿ ತನಿಖೆಗಿಳಿದಿರೋ ಎಸ್ಐಟಿ ಮಹೇಶ್ ಶೆಟ್ಟಿ ಮನೆಯಲ್ಲಿ ಬರೋಬ್ಬರಿ ಹನ್ನೆರಡು ಗಂಟೆ ಕಾಲ ಹುಡುಕಾಟ ನಡೆಸಿದೆ. ಮಾಸ್ಕ್ ಮ್ಯಾನ್ನ ಕರೆದೊಯ್ದು ತಿಮರೋಡಿ ಬ್ರದರ್ಸ್ ಮನೆಯಲ್ಲಿ ಮಹಜರು ಮಾಡಿದ್ದಾರೆ. ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದ ತಿಮರೋಡಿ ಪ್ರತ್ಯೇಕ ರೂಮ್ ವ್ಯವಸ್ಥೆಯನ್ನು ಮಾಡದ್ರಂತೆ. ಜುಲೈ ಹತ್ತರಿಂದಲೇ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ವಾಸ್ತವ್ಯ ಹೂಡಿದ್ದಾನಂತೆ. ಹೊರಗಡೆ ಹೋಗಬೇಡ, ನಿನಗೆ ಅಪಾಯ ಇದೆ ಅಂತ ತಿಮರೋಡಿ ಹೇಳಿದ್ರಂತೆ. ಅಷ್ಟೇ ಅಲ್ಲ, ತಿಮರೋಡಿ ಮನೆಯಲ್ಲಿ ಸಾಕಷ್ಟು ಬಾರಿ ಸಭೆ ಕೂಡ ನಡೆದಿದ್ವಂತೆ. ಇದೇ ಮನೆಯಿಂದಲೇ ಯೂಟ್ಯೂಬರ್ಸ್ಗೆ ಸಂದರ್ಶನ ಸಹ ನೀಡಿದ್ದು. ಹೀಗಾಗಿ ತಿಮರೋಡಿ ಮತ್ತು ಮೋಹನ್ ಶೆಟ್ಟಿ ಮನೆಯಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ಜೊತೆಗೆ ತಿಮರೋಡಿ ಸೇರಿ ಹಲವರಿಗೆ ನೋಟಿಸ್ ನೀಡೋದಕ್ಕೆ ಎಸ್ಐಟಿ ಸಿದ್ಧತೆ ನಡೆಸಿದ್ದು. ಆತ್ಮೀಯರೇ, ಬುರುಡೆ ರಹಸ್ಯ ಬಿಚ್ಚಿಡ್ತೀನಿ ಅಂತ ಬಂದಿದ್ದ ದೂರುದಾರ ಚಿನ್ನಯ್ಯನೇ ಈಗ ಎ ಒನ್ ಆಗಿದ್ದಾನೆ. ಈ ಹಿಂದೆ ದಾಖಲಾಗಿದ್ದ ಸೆಕ್ಷನ್ನ ಎಸ್ಐಟಿ ಕೈಬಿಟ್ಟಿದ್ದು ಹೊಸ ಸೆಕ್ಷನ್ ಅಡಿ ಹೊಸ ಎಫ್ಐಆರ್ ದಾಖಲಿಸಿದ್ದಾರೆ. ಹೀಗಾಗಿ ದೂರುದಾರ ಚಿನ್ನಯ್ಯನನ್ನೇ ಎ ಒನ್ ಅಂತ ಉಲ್ಲೇಖಿಸಿದ್ದಾರೆ. ಈ ಮಧ್ಯೆ ಚಿನ್ನಯ್ಯನನ್ನ ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಅಧಿಕಾರಿಗಳು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ರು. ನಲವತ್ತೆಂಟು ಗಂಟೆಗೊಮ್ಮೆ ಮಾಸ್ಕ್ ಮ್ಯಾನ್ಗೆ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗ್ತಾ ಇದ್ದು, ಆರೋಗ್ಯ ತಪಾಸಣೆ ಬಳಿಕ ಮತ್ತೆ ಎಸ್ಐಟಿ ಕಚೇರಿಯಲ್ಲಿ ಡ್ರಿಲ್ ಮಾಡಿದ್ದಾರೆ. ಇನ್ನು ಮಹೇಶ್ ಶೆಟ್ಟಿ ಮನೆಯಲ್ಲಿ ಎಸ್ಐಟಿ ಹುಡುಕಾಡ್ತಾ ಇರೋ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗಿರೀಶ್ ಮಟ್ಟಣ್ಣವರ್, ನಾವು ಚಿನ್ನಯ್ಯನನ್ನ ಕೂಡ ಹಾಕಿಲ್ಲ, ಅವನೇ ಸ್ವ ಇಚ್ಛೆಯಿಂದ ಮಹೇಶ್ ಶೆಟ್ಟಿ ಮನೆಯಲ್ಲಿದ್ದ. ಎಸ್ಐಟಿ ಅವರು ನಮ್ಮನ್ನ ಯಾವಾಗ ಕರೀತಾರೆ ಅಂತ ಸಂಭ್ರಮದಿಂದ ಕಾಯ್ತಿದ್ವಿ. ಇದಕ್ಕಾಗಿ ಎರಡು ವರ್ಷದಿಂದ ದಾಖಲೆ ಹಿಡ್ಕೊಂಡು ಕೂತಿದ್ದೇವೆ ಅಂದಿದ್ದಾರೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ನನ್ನ ಮಗಳು ಅನನ್ಯ ಭಟ್ ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಾಳೆ ಅಂತ ದೂರ್ ಕೊಟ್ಟಿದ್ದ ಸುಜಾತಾ ಭಟ್ ದಿನಕ್ಕೊಂದು ಹೇಳಿಕೆ ನೀಡ್ತಿದ್ದಾರೆ. ನಿನ್ನೆ ಬರೋಬ್ಬರಿ ಒಂಬತ್ತು ಗಂಟೆಗಳ ಕಾಲ ಸತತ ವಿಚಾರಣೆ ಮಾಡಿದ್ದ ಎಸ್ಐಟಿ ಇವತ್ತು ಕೂಡ ಮ್ಯಾರಥಾನ್ ಡ್ರಿಲ್ ಮಾಡಿದೆ.
ಎಸ್ಐಟಿ ಕೇಳಿದ ಪ್ರಶ್ನೆಗಳಿಗೆ ಸುಜಾತಾ ಭಟ್ ಕಂಗಾಲಾಗಿದ್ದು ಅಧಿಕಾರಿಗಳ ಮುಂದೆ ತಮ್ಮ ಗೋಳು ತೋಡ್ಕೊಂಡಿದ್ದಾರೆ. ಈ ವಯಸ್ಸಲ್ಲಿ ತನಿಖೆ ಎದುರಿಸೋದು ನನಗೆ ಅಸಾಧ್ಯ. ನಾನ್ ಎಣ್ಸಿದ್ದೇ ಬೇರೆ, ಆಗಿದ್ದೇ ಬೇರೆ. ನ್ಯಾಯ ಸಿಗುತ್ತೆ ಅಂತ ಇಷ್ಟು ದಿನ ಹೋರಾಟ ನಡೆಸಿದೆ, ಇನ್ನು ನನಗೆ ಎದುರಿಸುವ ಶಕ್ತಿ ಇಲ್ಲ. ಹೀಗಾಗಿ ಕೇಸ್ ಹಿಂಪಡೆಯೋದಕ್ಕೆ ನಾನ್ ಸಿದ್ಧ ಅಂತ ತಮ್ಮ ಗೋಳು ತೋಡ್ಕೊಂಡಿದ್ದಾರೆ. ಒಂದ್ ವೇಳೆ ನೀವೇನಾದ್ರೂ ಸುಳ್ಳು ಹೇಳಿದ್ರೆ ಕಾನೂನಾತ್ಮಕವಾಗಿ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ಅಧಿಕಾರಿಗಳು ಮನವರಿಕೆ ಮಾಡಿದ್ದಾರಂತೆ. ಒಟ್ನಲ್ಲಿ ಧರ್ಮಸ್ಥಳದ ಬುರುಡೆ ಸಾಕ್ಷಿ ಹೇಳ್ತೀನಿ ಅಂತ ಬಂದಿದ್ದ ಚಿನ್ನಯ್ಯ ವಿರುದ್ಧವೇ ಹತ್ತು ಹೊಸ ಸೆಕ್ಷನ್ ಅಡಿ ಕೇಸ್ ದಾಖಲಾಗಿದೆ. ಮುಂದೆ ಇನ್ನು ಯಾರ್ಯಾರು ಲಾಕ್ ಆಗ್ತಾರೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.